ನಮಸ್ಕಾರ. ಇದನ್ನು ನೋಡಿದರೆ ಇಡ್ಲಿ ಥರ ಇದೆ, ಆದರೆ ಇದು ಇಡ್ಲಿ ಅಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹಲ್ಲೆ ಹಲ್ಲೆ ಇದೆ ಅಂತ. ಇದೇ ತುಪ್ಪ ಅನಿಸುತ್ತೆ, ಆದರೆ ಇದು ತುಪ್ಪ ಅಲ್ಲ, ಇದು ಮುರುಗುನ ತುಪ್ಪ ಅಂತ ಹೇಳ್ತಾರೆ. ಈಗ ಏನು ಅಂತ ಇದರ ಪ್ರೋಸೆಸ್ ನೋಡಿದಾಗಲೇ ಗೊತ್ತಾಗುತ್ತೆ. ಈ ವಿಡಿಯೋನ ತೋರಿಸ್ಕೊಡೋರು ಶ್ರೀಮತಿ ವನಿತಾ ಅವಧಾನಿ. ಬನ್ನಿ ಈಗ ನೋಡ್ತಾ ಹೋಗೋಣ. ಅವಧಾನಿಗಳು ಅಂತಿದ್ದಾರೆ ನಮ್ಮ ಮನೆ ಹತ್ರ. ಅವ್ರ ಮನೆಯಲ್ಲಿ ಬೆಳೆದಿರೋ ಮುರುಗನ ಮರ ಇದು. ಕೆಲವರಿಗೆ ಮುರುಗನ ಹುಳಿ ಅಂದರೆ ಗೊತ್ತಾಗಲ್ಲ, ಕೋಕುಮ್ ಜ್ಯೂಸ್ ಇರುತ್ತಲ್ಲ ಅದ್ರ ಮರ. ಕಾಯೆಲ್ಲ ಎಷ್ಟೊಂದು ಬಿಟ್ಟು ಈಗ ಜೂನ್ ಅಷ್ಟರಿಗೆ ಮುಗಿಯುತ್ತೆ ಸೀಸನ್ ಅದು. ಇದು ಔಷಧಿಯ ಆಗರ.
ಮುರುಗನ ಹುಳಿ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ,
ಇದು ಮಾರ್ಚಿಂದ ಜೂನ್ವರೆಗೆ ಹಣ್ಣು ಹಣ್ಣು ಬಿಡುತ್ತೆ.
ಹಾಂ ಹಾಂ ಹಾಂ
ಸಿಪ್ಪೆ ತೆಗೆದು ಒಣಸಿ ಇಟ್ಟರೆ ಹತ್ತು ವರ್ಷ ಆದರೂ ಹಾಳಾಗಲ್ಲ.
ಹ್ಞೂ ಹ್ಞೂ
ಆಮೇಲೆ ಅದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಕೊಂಡು ಇದನ್ನು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಒಣಗಿಸ್ಬೇಕು.
ಹ್ಞೂ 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 ಹ್ಞೂ
ಕಟಿ ಬಿಸಿಲಲ್ಲಿ, ಏಪ್ರಿಲ್ ಮಾರ್ಚ್ ಏಪ್ರಿಲ್ ಬಿಸಿಲು, ಒಳ್ಳೆ ಬಿಸಿಲು, ಒಂದು ಎಂಟು ಹತ್ತು ದಿನ ಸರಿ ಒಣಗಿಸ್ಬೇಕು.
ಹ್ಞೂ ಹ್ಞೂ
ಒಣಸಿದ ಮೇಲೆ ಅದು ಗಟ್ಟಿ ಒಂಥರ ಒಣಗ ಸಿಪ್ಪೆ ಹಂಗಾಗುತ್ತೆ.
ಹ್ಞೂ
ಅದನ್ನು ತುಂಬಿ ಇದರೊಳಗೆ ಡಬ್ಬಿಲಿ ತುಂಬಿಟ್ರೆ ಹತ್ತು ವರ್ಷ ಆದರೂ ಹಾಳಾಗಲ್ಲ.
ಈಗ ಇದು ಸಿಪ್ಪೆ ಬಿಡಿಸ್ತೀರಲ್ವಾ?
ಹಾಂ, ಸಿಪ್ಪೆ ಬಿಡಿ.
ನನಗೆ ಇಲ್ಲಿವರೆಗೂ ಅದ್ರ ಸಿಪ್ಪೆಯಿಂದ ಹೀಗೆ ತಂಬುಳಿ, ಜ್ಯೂಸು, ಸಾರು ಎಲ್ಲ ಮಾಡೋಕ್ಕೆ ಗೊತ್ತಿತ್ತು.
ಹಾಂ ಹಾಂ
ಆದರೆ ಅದ್ರ ಬೀಜದಿಂದ ನೀವೇನೋ ಒಂದು ಎಣ್ಣೆ ಮಾಡ್ತೀರಂತದ, ಅದಕ್ಕೆ ಅಂತಾರೆ ಮುರುಗದ ಎಣ್ಣೆ ಅಂತನಾ?
ಹಾಂ ಹೌದು, ಅದು ಮುರುಗುಲ್ ತುಪ್ಪ ಅಂತ ಹೇಳ್ತಾರೆ.
ಹಾಂ, ಮುರುಗಲ್ ತುಪ್ಪ.
ಹಾಂ, ಈ ಬೀಜನ ಬೇರೆ ಮಾಡೋದು.
ಅದು ಹೇಗೆ ಮಾಡೋದು? ಹಾಂ, ಹಿಂಗೆ ತೆಗಿತಾ ಹೋಗಬೇಕು. ಹಾಂ,
ಇದು ತುಪ್ಪ ಮಾಡಲಿಕ್ಕೆ ಒಂದು ಪ್ರೋಸೆಸ್ ಇದೆ, ಅದು ಸ್ವಲ್ಪ ಲಾಂಗ್ ಪ್ರೋಸೆಸ್ ಆಗುತ್ತೆ.
ಹ್ಞೂ ಹ್ಞೂ ಅದರಿಂದ ಏನೇನು ಉಪಯೋಗ ಉಂಟು?
ಅದರಿಂದ ಇದು ಒಂದು ಏನಾದರೂ ಆಮಶಂಕೆ ಆದರೆ ಆ ತುಪ್ಪನ ಒಂಚೂರು ಬಿಸಿ ಮಾಡಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಮೊದಲನೇ ತುತ್ತು ಊಟ ಮಾಡೋದ್ರಿಂದ ಆಮಶಂಕೆ ಹೋಗುತ್ತೆ, ಬೇರೆ ಸಮೇತ ಹೋಗುತ್ತೆ.
ಹಾಂ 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 ಹಾಂ
ಕೊನೆಗೆ ಇದರದ್ದು ತುಪ್ಪದಿಂದ ದೋಸೆ ದೋಸೆ ಎಡಿ ಎರಿಬೇಕಾದ್ರೆ ಅದು ಗಟ್ಟಿಗಟ್ಟಿ ದಪ್ಪ ಉಂಡುಂಡೆ ತುಪ್ಪ ಇರೋದ್ರಿಂದ ಅದನ್ನು ಹಚ್ಚಿ ದೋಸೆ ಎರಿಬೋದು.
ಹಾಂ ಹಾಂ ಹಾಂ
ಈ ಇದಿರುತ್ತಲ್ಲ ರಿಫೈನ್ಡ್ ಆಯಿಲು, ಅದನ್ನೆಲ್ಲ ಉಪಯೋಗಿಸೋ ಬದಲು ಇದರಲ್ಲಿ ತುಂಬ ಔಷಧಿ ಗುಣ ಇದೆ.
ಹಾಂ ಹಾಂ
ಈ ಇದರಲ್ಲಿ ತುಪ್ಪದಲ್ಲಿ, ಬೀಜದಲ್ಲಿ, ಬೀಜದ ತುಪ್ಪದಲ್ಲಿ ಅದಕ್ಕೆ ಉಪಯೋಗಿಸ್ಬೋದು.
ಹಾಂ ಬೀಜದಲ್ಲಿ, ಹಾಂ, ತುಪ್ಪದಲ್ಲಿ. ಹ್ಞೂ ಹ್ಞೂ ಹಾಂ
ಆಮೇಲೆ ಈ ಪಲ್ಯ ಏನಾದ್ರು ಮಾಡೋದಾದರೆ ಅದು ಯಾವುದೇ ಸ್ಮೆಲ್ ಇರಲ್ಲ.
ಹಾಂ ಹಾಂ
ಈ ಕೊಬ್ಬರಿ ಎಣ್ಣೆ ಹಾಗೆ ಒಂದು ಸ್ಪೆಷಲ್ ಸ್ಮೆಲ್ ಏನೂ ಇರಲ್ಲ ಅದಕ್ಕೆ.
ಅದ್ರ ರುಚಿ ಒಳ್ಳೆಯದು.
ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹಾಂ ಹಾಂ
ಆದರೆ ಒಳ್ಳೆ ಕೊಲೆಸ್ಟ್ರಾಲನ್ನು ಇಂಪ್ರೂವ್ ಮಾಡುತ್ತೆ.
ಬಣ್ಣ ನೋಡಿ ಬಿಡಿಸಿಟ್ಟಿದ್ದಾರೆ. ಈಗ ಇದು ಓಡು ಬೇರೆ ಇದೆ, ಬೀಜ ಬೇರೆ ಇದೆ. ನೋಡೋಣ ಅವ್ರು ಹೆಂಗೆ ತುಪ್ಪ ಮಾಡ್ತಾರೆ ಅಂತ.
ನೀರು ಹಾಕ್ಕೊಂಡಿದ್ದೀರಾ?
ಹಾಂ, ನೀರು ಹಾಕ್ಕೊಂಡಿದ್ದೀನಿ.
ಹಾಂ.
ಇದನ್ನ ನೀರಿಗೆ ಹಾಕಿ ಇದನ್ನು ಚೆನ್ನಾಗಿ ತೊಳಿಬೇಕು.
ಹಾಂ ಹಾಂ.
ತೊಳೆದು ಅದನ್ನು ಬಿಳಿ ಬರ್ಬೇಕಂತಿಲ್ಲ, ಸುಮ್ಮನೆ ಇದೆ ಹಿಂಗೆ ತೊಳೆಯೋದಷ್ಟೇ.
ಅದು ಬಿಳಿ ಬರಬೇಕಲ್ಲ? ಹಾಂ ಹಾಂ. ಅದು ಕೆಂಪು ಅಂಶ ಹೋಗ್ಬೇಕಾ ಏನು?
ಕೆಂಪಂಶ ಹೋಗ್ಬೇಕಂತ ಹಾಗೆಲ್ಲ ಅಲ್ಲ, ಆದರೆ ಅದು ಒಂಥರ ಹೊರಗಡೆ ಒಂದು ಸಿಪ್ಪೆ ಇರುತ್ತೆ ಅದಕ್ಕೆ.
ಹಾಂ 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 ಹಾಂ
ಆ ಸಿಪ್ಪೆ ಎಲ್ಲ ಹೋದರೆ ಇದು ತುಂಬ ಬೆಳೆದಿದ್ದು ಕಾಯಿ ಆದರೆ ಈ ರೀತಿ ಸಿಪ್ಪೆ, ಈ ರೀತಿ ಬೀಜ ಬರುತ್ತೆ.
ಹಾಂ
ಇಲ್ಲಾಂದರೆ ಸ್ವಲ್ಪ ಹೊರಗಡೆ ಒಂದು ಲೇಯರ್ ಇರುತ್ತೆ, ಆ ಲೇಯರ್ ಕ್ಲೀನ್ ಆಗುವಂಗೆ ಅಷ್ಟೇ.
ಹಾಂ. ಹೌದಾ? ಹಾಂ
ಏನಂತ ತೊಳೆದು ಅಂದರೆ ತುಂಬ ಪ್ರೋಸೆಸ್ ಇಲ್ಲ.
ಹಾಂ. ಈಗಿದು ಹಾಂ ಹಾಂ ಹಾಂ.
ಇದು ಬೂದಿ ಒಲೆಯಲ್ಲಿ ಇರುತ್ತಲ್ಲ, ಈ ಬೆಂಕಿ ಮಾಡೋರ ಮನೇಲಿ ಇರುತ್ತೆ.
ಈ ಒಲೆ ಬೂದಿ ಇಲ್ಲ ಅಂದರೆ?
ಒಲೆ ಬೂದಿ ಇಲ್ಲ ಅಂದರೆ ಹಾಗೇನೂ ಒಣಸ್ಬೋದು, ಆದರೆ ಅದು ಸುಲಿಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ.
ಹಾಂ ಹಾಂ ಅಷ್ಟೇ ಹಾಂ ಹಾಂ ಹಾಂ
ಈಗ ಇದನ್ನು ಈ ಬೂದಿ ಒಳಗೆ ಹಾಕಿ ಬೂದಿಯನ್ನು ಕಲಿಸ್ಬೇಕು.
ಹಾಂ. ಕಲಸಿದ್ರೆ ಎಷ್ಟು ಚೆನ್ನಾಗಿ ಕೋಟಿಂಗ್ ಹಿಡಿಯತ್ತಲ್ಲ.
ಬೂದಿ ಕಲಸಿ ಅದೇ ಹಾಂ, ಅದು ಬೂದಿದು ಹೊರಗಡೆದ ಲೇಯರಿಗೆ ಬೂದಿ ಹಿಡ್ಕೊಳ್ಳುತ್ತೆ.
ಹಾಂ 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 ಹಾಂ
ಆ ಬೂದಿ ಇದನ್ನು ಒಣಗಿಸ್ಬಿಟ್ರೆ ಆಯಿತು.
ಹಾಂ. ಬಿಸಿಲು ಒಣಗಿಸ್ಬೇಕು.
ಒಂದು ನಾ ಐದು ಹತ್ತು ದಿನ ಒಣಗಿಸ್ಬೇಕು.
ಹಾಂ.
ಆ್ಯಕ್ಚುಲಿ ಅದೇ ಏಪ್ರಿಲ್ಲು ಮೇ ಹಾಗೆ ಚೆನ್ನಾಗಿ ಬಿಸಿಲಿರುತ್ತಲ್ಲ,
ಹ್ಞೂ. ಎಷ್ಟು ಚೆನ್ನಾಗಿ ಬೂದಿಲಿ ಊಡಿಟ್ಟಿದ್ದಾರೆ. ಇದು ಇನ್ನು ಒಣಗಬೇಕು ಚೆನ್ನಾಗಿ.
ಬೂದಿಲಿ ಹಾಂ ಒಣಗಬೇಕದು.
ಇದು ಒಣಗಿದೆ.
ಇದು ಒಣಗಿದ್ದು ಸರಿ ಬೂದಿ ಬಿಟ್ಕೊಳ್ಳುತ್ತೆ, ಹಾಗೆ ಒಣಗಿರುತ್ತೆ.
ಹಾಂ. ಈಗ ಇದನ್ನು ಬಿಡಿಸೋದ?
ಇದನ್ನು ಬಿಡಿಸೋದು, ಇದು ಬಿಡಿಸೋದು ಸುಲಭ.
ಹಾಂ ಹಾಂ
ಇದು ಹೀಗೆ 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 ಒಡೆದು ಬಿಟ್ಟರೆ ಒಳಗಿನ ಬೀಜ ತೆಗಿಬೋದು.
ಹಾಂ.
ಈ ರೀತಿ ಇದು ಈ ರೀತಿ ಬರುತ್ತೆ ಬೀಜ.
ಓ, ಎಷ್ಟು ಸುಲಭ ಅಲ್ಲ? ಹಾಂ. ಹಾಗಾದ್ರೆ ಅದ್ರೊಳಗೊಂದು ಸಿಪ್ಪೆ ಇರುತ್ತಾ?
ಅದ್ರೊಳಗೊಂದು ಸಿಪ್ಪೆ ಇರುತ್ತೆ.
ಓ, ಆ ಸಿಪ್ಪೆ ಬೂದಿ ಒಳಗೆ ಗಟ್ಟಿಯಾಗಿ ತೆಗಿಯಕ್ಕೆ ಸುಲಭ ಬರುತ್ತೆ.
ಹಾಂ, ಗಟ್ಟಿಯಾಗಿ ತೆಗಿಯೋಕ್ಕೆ ಸುಲಭ ಬರುತ್ತೆ.
ಹಾಂ. ಎಂಥ ಎಂಥ ಪ್ಲ್ಯಾನ್ ನೋಡಿ ಹಿಂದಿನ.
ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ ತೆಗಿಯೋಕ್ಕೆ. ಹಾಂ, ಬೂದಿ ಒಂದು ಸ್ವಲ್ಪ ಇಟ್ಕೋಬೇಕು,
ಇದು ಮಣ್ಣು ಬಹುಶಃ ಊಡಿಡ್ಬೋದೇನೋ ಕಣ್ರಿ. ಅಂದರೆ ಒಳ್ಳೆ ಮಣ್ಣಾಗಿರ್ಬೇಕು ಬಹುಶಃ.
ಒಳ್ಳೆ ಮಣ್ಣಾಗಿರ್ಬೇಕು.
ಅಂದರೆ ಇವೆರಡೂ ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಒಣಗಿಸಿ ಸಿಪ್ಪೆ ತೆಗಿಯೋದು ಸ್ವಲ್ಪ ಕಷ್ಟ ಆಗುತ್ತಲ್ಲ.
ಒಣಗಿಸಿ ಸಿಪ್ಪೆ ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ತೆಗಿಯೋಕ್ಕೆ ಬರುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ.
ಅಷ್ಟಷ್ಟು. ಹ್ಞೂ, ಕಷ್ಟಪಡ್ಬೇಕು.
ಇದು ಇದು ಒಂದೊಂದು ನೋಡಿರಿ, ಸ್ವಲ್ಪ ಸರಿ ಒಣಗಿಲ್ಲ ಅಂದರೆ ಸ್ವಲ್ಪ ಗಟ್ಟಿ ಇರುತ್ತೆ, ಒಂದೊಂದು ತುಂಬ ಗಟ್ಟಿ ಇರುತ್ತೆ.
ಹಾಂ, ಕಷ್ಟ. ಹಾಂ ಹ್ಞೂ
ಅದು ನಾನು ಸ್ವಲ್ಪ ಜಜ್ಜಿ ತೆಗಿತೀನಿ, ಆದರೆ ಸುಮಾರಿಗೆಲ್ಲ ಬರುತ್ತೆ ಹಿಂಗೆ.
ಹ್ಞೂ. ತಣ್ಣನೆ ಬೂದಿ ಅಲ್ಲ?
ತಣ್ಣಗಿನ ಬಿಸಿ ಬೂದಿ ಅಲ್ಲ,
ಹಾಂ. ಹ್ಞೂ. ಓ, ಇಷ್ಟು ಬೀಜ ಆಗಿದೆ. ಈಗ ಈಗ ಬಿಡಿಸಿಟ್ಟಿರ್ತೀರಲ್ಲ, ಇದನ್ನೇನಾದ್ರು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಳ್ತೀರಾ ಹೇಗೆ?
ಬೀಜ ಆಗಿದೆ. ಹಾಂ, ಬಾಕ್ಸಿಗೆ ಹಾಕಿ ಇಟ್ಟರೆ ಅದು ಕಪ್ ಕಪ್ಪಾಗಿಬಿಡುತ್ತೆ, ಮುಗ್ದ ಮುಗ್ದಂಗಾಗ್ಬಿಡುತ್ತೆ.
ಹಾಂ. ಮತ್ತು ಇದನ್ನ ಹೆಂಗೆ ಮಾಡ್ತೀರಿ ಈಗ?
ಇದನ್ನೇನು ಮಾಡ್ಬೇಕಂದ್ರೆ ಇದು ಆದಷ್ಟು ಅಷ್ಟಷ್ಟು ಆದಮೇಲೆ ಮಾಡಿಬಿಡ್ಬೇಕು.
ಹಾಂ ಹಾಂ
ಅದು ತುಂಬ ದಿನ ಇಟ್ಟರೆ ಅದು ಮುಗ್ದೋಗುತ್ತೆ, ಒದಗಲ್ಲ, ಏನೇನು ಒದಗಲ್ಲ.
ಹಾಂ. ಇದು ಒದಗಲ್ಲ ಅಲ್ಲ? ಹಾಂ ಹಾಂ
ಒಂದು ಮಾಡಿದರೆ ಒಂದಿಷ್ಟು ಇಷ್ಟು ಬೀಜ ಇದ್ದರೆ, ಇಷ್ಟು ಇಷ್ಟು ಬೀಜ ಇದ್ದರೆ, ಇದ್ರಲ್ಲಿ ತುಂಬ ಬೀಜ ಇದ್ದರೆ ಇಷ್ಟಿಷ್ಟು ದೊಡ್ಡದು ಎರಡಾಗುತ್ತೆ ಅಷ್ಟೇ.
ಹಾಂ ಹಾಂ ಹಾಂ. ಅಷ್ಟೇ.
ನಿಮ್ಗೊಂದು ಕೊಟ್ಟನಲ್ಲ ಅಂಥದ್ದು ಎರಡಾಗುತ್ತೆ ಅಷ್ಟೇ ಆಗುತ್ತೆ.
ಹಾಂ, ಗೊತ್ತಾಯ್ತದೆ. ಹಾಂ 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 ಹಾಂ.
ಜಾಸ್ತಿ ಕ್ವಾಂಟಿಟಿ ಸಿಗೋದು ಕಡಿಮೆ, ಉಪಯೋಗ ತುಂಬ ಇದೆ.
ಆದರೆ ಉಪಯೋಗ ಅಷ್ಟೇ.
ಹಾಂ,
ಒಂದು ಇಟ್ಕೊಂಡಿದ್ದೀರಲ್ರಿ ಅಲ್ಲ?
ಸುಮಾರು ಕೊಟ್ಟೆ ರೀ, ಅಷ್ಟೇ ನಾ ಇಟ್ಕೊಂಡು
ಇದು ವರ್ಷ ವರ್ಷ ಇದಕ್ಕೆ ಹಾಕ್ತಾ ಹೋಗ್ಬೋದಾ ಅಥವಾ ಒಂದೊಂದು ವರ್ಷದ ಬೇರೆ ಬೇರೆ ಇಡಬೇಕಾ?
ಹಾಗೇನಿಲ್ಲ, ನಾನು ಸ್ವಲ್ಪ ಸಾಧಾರಣ ಬೇರೆ ಬೇರೆ ಇಡ್ತೀನಿ.
ಹಾಂ.
ಮತ್ತು ನನ್ನ ತಂಗಿ ಎಲ್ಲ ತಗೊಂಡೋಗ್ತಾರೆ, ತುಂಬ ಅವಳಿಗೆ ಅವರೆಲ್ಲ ತಗೊಂಡೋಗ್ತಾರೆ.
ಹ್ಞೂ. ಮತ್ತು ಇದು ಕ್ಲೀನಾಗಿರುತ್ತೆ ನೋಡಿ, ಒಳ್ಳೆ ಇದ್ರಲ್ಲಿ.
ಕ್ಲೀನಾಗಿರುತ್ತೆ. ಮತ್ತು ಫಸ್ಟಿಗೆ ಹಣ್ಣನ್ನು ಬಿಡಿಸ್ಬೇಕಾರೆ ತೊಳೆದು ಬಿಡ್ತೀನಿ ಚೆನ್ನಾಗಿ.
ಹಾಂ ಹ್ಞೂ. ಹಾಂ, ಅವಾಗ ಮರಳು ಮಣ್ಣು.
ತೊಳೆದಿದ್ರಿಂದ ಮತ್ತೆ ನೀವು ಇದನ್ನು ತೊಳಿಬೇಕಂತಿಲ್ಲ.
ಹಾಂ, ಕರೆಕ್ಟ್.
ಇದನ್ನು ಹಾಗೆ ಒಂದು ನೀರಲ್ಲಿ ನೆನೆಸಿ, ಕಾದ ನೀರಲ್ಲಿ, ಕಾದಾರಿದ ನೀರಲ್ಲಿ ನಾನು ಸಾಮಾನ್ಯ ನೆನೆಸಿಟ್ಬಿಡ್ತೀನಿ.
ಹಾಂ ಹಾಂ ಹಾಂ.
ಚಟ್ನಿಗೆ ಹಾಕೋದಾದ್ರೂ ಕಾದಾರಿದ ನೀರಲ್ಲ, ಅದೇ ನೀರು ಹಾಕೋದು.
ಹೌದು. ಹಾಂ. ಇದ್ರ ರಸ ಎಲ್ಲ ನೀವು ಅಡುಗೆಗೆ ಹಾಕ್ತೀರಾ?
ರಸ ಹೌದು, ಅಡುಗೆಗೆ.
ಓ, ಹಂಗಾರೆ ನಿಮ್ಗೆ ಇದ್ರ ತುಂಬ ಉಪಯೋಗ ಆಗುತ್ತೆ.
ತುಂಬ ಉಪಯೋಗ ಇದೆ. ನಾವು ಹುಣಸೆ ಹಣ್ಣು ತಗೊಳ್ಳಲ್ಲ, ಬರೀ ಇದರಲ್ಲೇ ಇದು ಮಾಡೋದು.
ಹಾಂ, ಟೇಸ್ಟ್ ಆಗುತ್ತಾ?
ಟೇಸ್ಟ್ ಆಗುತ್ತಪ್ಪ. ಈಗ ನಾವು ಪಲ್ಯ ಇವತ್ತು ಪಲ್ಯ ಮಾಡಿದ್ದೀನಿ, ಪಲ್ಯಕ್ಕೆ ಹಾಕಿದ್ದೀನಿ.
ಹೌದಾ? ಹಾಂ
ಕೊನೆಗೆ ಸಾರು ಮಾಡ್ತೀನಿ.
ಹಾಂ,
ಸಾಂಬಾರಿಗೆ ಹುಳಿ ಬದಲು ಇದನ್ನೇ ಹಾಕೋದು. ಸ್ವಲ್ಪ ರಸ ಹಾಕಿಬಿಟ್ರೆ ಆಯಿತು, ಆಗ ಚೆನ್ನಾಗತ್ತೆ, ಏನಾಗಲ್ಲ.
ಹೌದಾ? ಹಾಂ, ಈಗ ಹಣ್ಣನ್ನು ಬಿಡಿಸಿದಿರಲ್ಲ, ಅದೆಂತ ಮಾಡ್ತೀರಿ?
ಅದು ಇದು ಇನ್ನೊಂದು ಥರ ಇನ್ನು ಅಂದರೆ ಕೋಕಮ್ ಜ್ಯೂಸ್ ಮಾಡು ಇಡ್ಬೋದು.
ಹಾಂ
ಏನಂದರೆ ಹಣ್ಣನ್ನು ಅರ್ಧ ಮಾಡೋದ, ಅರ್ಧ ಮಾಡಿ ಈ ಸಿಪ್ಪೆ ಒಳಗೆ ಸಕ್ಕರೆ ತುಂಬೋದು.
ಹಾಂ ಹಾಂ ಹ್ಞೂ ಹಾಂ ಹಾಂ
ಸಕ್ಕರೆ ತುಂಬಿ ಅದನ್ನು ಹೀಗೆ ಒಂದು ಪಾತ್ರೆಯಲ್ಲಿ, ಅಗಲ ಪಾತ್ರೆಯಲ್ಲಿ ಹೀಗೆ ಇಡ್ತಾ ಬರೋದು.
ಹ್ಞೂ ಹಾಂ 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 ಹ್ಞೂ ಹಾಂ
ಇಟ್ಟು ಸಕ್ಕರೆ ತುಂಬಿ ತುಂಬಿ ಆಮೇಲೆ ಅದಕ್ಕೆ ಮೇಲಿಂದ ಒಂದು ಪಾಣಿ ಪಂಚೆ ಪಾಣಿ ಪಂಚೆ ಇದನ್ನು ಮುಚ್ಚಿ ಕಟ್ಟಿಟ್ಬಿಡೋದು.
ಹಾಂ ಹಾಂ, ಎಷ್ಟೊತ್ತು ತನಕ ಇಡಬೇಕಾ?
ಅದು ಸ್ವಲ್ಪ ಕಟ್ಟಿ ಅದು ಬಿಸಿಲು ಇರಬೇಕು, ಅದಕ್ಕೆ ಒಳ್ಳೆ ಬಿಸಿಲು, ಬಿಸಿಲಲ್ಲಿ ಇಡ್ಬೇಕು ಅದನ್ನ.
ಎಷ್ಟೊತ್ತು ಇಡಬೇಕಾ?
ಅದು ಸುಮಾರು ಒಂದು ಎರಡು ಮೂರು ದಿನ ಇರಬೇಕಾಗತ್ತೆ.
ಹಾಂ ಹಾಂ ಹಾಂ
ಫಸ್ಟಿಗೆ ಇಡದ ಇಟ್ಟ ಕೂಡಲೇ ಅದು ಅದರೊಳಗೆಲ್ಲ ಇದ್ರದ್ದು ರಸ ಎಲ್ಲ ಬಿಟ್ಕೊಂಡು ಸಕ್ಕರೆ ಎಲ್ಲ ಕರಗಿ ಜ್ಯೂಸ್ ಬರುತ್ತೆ.
ಹಾಂ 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 ಹಾಂ,
ಆ ಜ್ಯೂಸನ್ನು ತೆಗೆದಿಟ್ಕೊಳ್ಳೋದು, ಬಾಟ್ಲಿಗೆ ಹಾಕಿ ಇಟ್ಕೋಬೋದು. ಇಟ್ಕೊಂಡ್ರೆ ಅದು ಯಾವಾಗ ಬೇಕು ಆವಾಗ ನೀವು ಕೋಕಮ್ ಜ್ಯೂಸ್ ಮಾಡಿ ಕುಡಿಬೋದು.
ಆ ಸಿಪ್ಪೆನೂ ಕರ್ಗೋಗಿರುತ್ತಾ?
ಆ ಸಿಪ್ಪೆ ಇರುತ್ತಲ್ಲ, ಅದು ಹಾಗೆ ಇರುತ್ತೆ. ಆ ಸಿಪ್ಪೆನ ನೀವು ತಂಬುಳಿ ಗಿಂಬಳಿಗೆ ಹಾಕ್ಬೋದು.
ಅಲ್ಲ, ಈ ಕರಗಿರೋ ನೀರಿರುತ್ತಲ್ಲ, ಅದನ್ನು ಮಾತ್ರ ನಾವು ಬಾಟ್ಲಿಗೆ ಹಾಕೋದಾ?
ಅದನ್ನ ಮಾತ್ರ ಬಾಟ್ಲಿಗೆ ಹಾಕೋದು.
ಹಾಂ ಹಾಂ
ಸಿಪ್ಪೆನ ತೆಗೆದಿಟ್ಕೊಂಡು ಸಿಪ್ಪೆನೂ ಈಗ ನೀವು ಮಾಮೂಲಿ ತಂಬುಳಿ ಸಾರು ಎಲ್ಲ ಮಾಡೋಂಗೆ ಉಪಯೋಗಿಸ್ಬೋದು.
ಹಾಂ, ಗೊತ್ತಾಯ್ತು ನೋಡಿರಿ. ಇದ್ರ ಪ್ರೋಸೆಸ್ಸಿಗೆ ಎಷ್ಟಾಗಿದೆ ಅಂತ ತಿಳ್ಕೊಂಡು ಹಣ್ಣು, ಹಣ್ಣಿನ ಸಿಪ್ಪೆ, ಆಮೇಲೆ ಒಣಗಿದ್ದು ಇದರ ಬೀಜ ಬೂದಿ ಹಚ್ಚಿ ಆಮೇಲೆ ಬೀಜವನ್ನು ಕ್ಲೀನಾಗಿ ತೆಗೆದಿಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಪ್ರೋಸೆಸ್ ಏನಂದರೆ ಇದರ ತುಪ್ಪ ತೆಗೆಯೋದು. ಆರೋಗ್ಯದ ಆಗರವಾಗಿರುವ ಮುರುಗನ ತುಪ್ಪದ ವಿಡಿಯೋವನ್ನು ಮುಂದಿನ ಭಾಗದಲ್ಲಿ ನೋಡ್ತಾ ಹೋಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.